Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಯಾರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೋರ್ ಹಾಕ್ತೀನಿ ಅಂತ ಹೋಗೋದು ಏನಕ್ಕೋ ಗೊತ್ತಿಲ್ಲ, ಬಿದ್ಬಿಟ್ಟು ಬಲ್ ಬಲ್ ಖುಷಿ.
ಜ್ಯೂಸ್ ಜ್ಯೂಸ್ ತರ ತೋರ್ಸಕ್ಕೆ.
ನಿನ್ ಜುಟ್ಟು ನೋಡಿ, ನಿನ್ ಜುಟ್ಟ ಕೋಳಿ ಜುಟ್ಟು. ನಮ್ದು ಖುಷಿದು ಜುಟ್ಟು ನೋಡಿ ಗೈಸ್, ಯಾವ ಥರ ಕಾಣಿಸ್ತೈತಿ. ನಮ್ಮ ನವೀನು ಹಂಗೆ ಜುಟ್ಟು ಹಾಕತ್ತಾ ಇದ್ದಾಳೆ ಇಲ್ಲಿ. ಕ್ಯೂಟಿ ಪೈ ಥರ ಕಾಣಿಸ್ತಾ ಇದೆ ಇಲ್ಲಿ. ಬಿಡು, ಆಯ್ತು. ಅಲ್ಲ ಏನದು? ಸೊ ಹಾಗೆ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇಪ್ಪತ್ತು ಎಪ್ಪತ್ತ ಎರಡು ಜನ ಏನೋ ಬೇಕು. ಎಪ್ಪತ್ತೆರಡು ಜನ ಆದರೆ ಎಂಟು ಸಾವಿರ ಆಗ್ತಾರೆ ಗೈಸ್.
ಏನಕ್ಕೆ ಎಂಟು ಸಾವಿರನಾ?
ಪ್ಲೀಸ್, ಹ್ಞೂ ಎಂಟು ಸಾವಿರ ಸಬ್ಸ್ಕ್ರೈಬರ್ ಆಗ್ತೀರಾ. ಪ್ಲೀಸ್ ಬೇಗ ಬೇಗ ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ಒಂದೊಂದು ಲೈಕ್ ಮಾಡಿ, ಎಲ್ಲ ಲೈಕ್ ಮಾಡಿ, ಏನು
ಲೈಕ್
ಮಾಡಿ,
ಮಾಡಿ
ಲೈಕ್ ಮಾಡಿ ಏನ ಖುಷಿ, ಲೈಕ್ ಮಾಡಿ ಹೇಳವ ಖುಷಿ.
ಲೇಕು ಮಾಲಿ ಲೇಕು ಮಾಲಿ ಲೇಕು ಲೇಕು ಮಾಲಿ.
ಗೈಸ್, ನಿಮಗೆ ಖುಷಿ ಇಷ್ಟನಾ ದಿವಾ ಇಷ್ಟನಾ ಕಮೆಂಟ್ ಹಾಕಿ.
ನಂಗೆ ಇಬ್ರು ಇಷ್ಟ ಇಲ್ಲ, ತಗೊಂಡೋಗು.
ಇದೊಂದು ಜನ ಕಲ್ತಿದ್ದ ನನಗೆ ಯಾವ ಅಂತ ನೋಡಿ ಗೈಸ್. ನಮ್ಮ ದಿವಾ ಮತ್ತು ಖುಷಿ ಇಬ್ಬರು ಬಂದಿದ್ದಾರೆ ಅವ್ರ ಅಮ್ಮನ ಹತ್ರಕ್ಕೆ. ಇವರಿಬ್ಬರಿಗೂ ಅವ್ರ ಅಮ್ಮ ಅಂದರೆ ತುಂಬ ಇಷ್ಟ. ನಮ್ಮ ಖುಷಿ ಯಾವಾಗ ಯಾವಾಗ ಹೇಳ್ತಾನೆ ಅಪ್ಪ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ದಿವಂಗ್ ಮಾತ್ರ ಅವ್ರ ಅಮ್ಮನೇ ಇಷ್ಟ. ಎಲ್ಲ ತಿಂಡಿ ತಂದು ಕೊಡೋದು ಅವ್ರಪ್ಪ. ದಿವಾ, ನಿಜ ಹೇಳು, ಯಾರಿಷ್ಟ?
ಅಮ್ಮ.
ಖುಷಿ ನಿಂಗೆ?
ಅಪ್ಪ.
Thank you ಮಗನೇ.
ಹ್ಮ್
ಅಮ್ಮ ಇಷ್ಟ ಇಲ್ವಾ? ಅಮ್ಮ ಹೋಗೋನು, ಗೋನು ಅಮ್ಮ ಗೋನು.
ಹೇಳಿ.
ಅಯ್ಯೋ ಬಿದ್ ಬಿದ್ದೋಗು ಬಿದ್ದೋಗು
ಹ್ಮ್ ರೋಜಾ
ಕಳಿ ನಾಟಕ ನೋಡಿ ಗೈಸ್, ನಾಟಕ.
ಟಿವಿಯಲ್ಲೇ ನೋಡ.
ಯಾರಿಷ್ಟ ಖುಷಿ? ಯಾರಿಷ್ಟ? ನಾನಿಷ್ಟ ಇಲ್ಲ ಈಗ. ಅವರಮ್ಮ ಮುನ್ಸ್ಕೊಂಡಲ್ಲ ಅದಕ್ಕೆ. ಅಪ್ಪನಾ? ಯಾರು ಚಾಕಿ ತಂದು ಕೊಡೋದು?
ಅಪ್ಪ.
ಯಾರು ಜ್ಯೂಸ್ ತಂದು ಕೊಡೋದು?
ಜೂರ ಅಪ್ಪ.
ಯಾರು ತಂದು ಚಕ್ಲಿ ತಂದು ಕೊಡೋದು? ಯಾರು
ಕಚ್ಚ
ಐಸ್ ಕ್ರೀಮ್ ತಂದು ಕೊಡೋದು? ಯಾರು?
ಕಚ್ಚ
ಯಾರು ಕೊಡ್ಸೋದು?
ಕಚ್ಚ ಕಚ್ಚ
ಯಾರು ಕೊಡ್ಸಿದ್ ನಿಂಗೆ? ಕೊಡ್ಸಿದ್ ಯಾರು?
ಕಚ್ಚ
ದಿವಾ, ನಿನಗೆ ಚಾಕ್ಲೇಟ್ ಕೊಡ್ಸೋದು ಯಾರು?
ಕೊಡಿಸ್ತಾ ಕೊಡಿಸ್ತಾ ಅಂತ ಇರೋದದು.
ಕಟ ಕಟ ಕಟ.
ಜ್ಯೂಸ್ ಕೊಡ್ಸೋದು ಯಾರು?
ಅಮ್ಮ.
ಐಸ್ ಕ್ರೀಮ್ ಕೊಡ್ಸೋದು?
ಅಮ್ಮ. ದೂರು.
ದುಡ್ಡು ಯಾರ್ದು?
ಅಮ್ಮಂದ.
ನಿಂಗೆ ಯಾರಿಷ್ಟ?
ಅಪ್ಪ. ಅಮ್ಮ.
ನನ್ನ ಮಕ್ಕಳ, ನನ್ನ ಮಗನೇ, ನೀನು ಬರ್ಬೇಡ ನಿನ್ನ ಹತ್ರಕ್ಕೆ.
ಏಯ್ ಏಯ್ ಎದ್ದೋಗು ಎದ್ದೋಗು
ಊಟ ನಿನ್ಗೆ ಊಟ ತಿನ್ಸೋದು ಯಾರು? ನಿನ್ಗೆ ಊಟ ತಿನ್ಸೋದು ಯಾರು?
ಅಮ್ಮ.
ಎಲ್ಲ ಕಳ್ಳ. ಊಟ ತಿನ್ಸಕ್ ಮಾತ್ರ ನನ್ನ ಹತ್ರಕ್ಕೆ ಬರ್ತಾನೆ ನೋಡಿ. ನೋಡಿ ಗೈಸ್, ಹುಳಿ ಹೆಂಗ್ ನಗಾಡ್ತಾ ಇದ್ದಾಳೆ ಅಂತ. ಇನ್ ಮಿಕ್ಕಿದ್ ಎಲ್ಲ ಅವ್ರ ಅಮ್ಮ ಇಷ್ಟ ಅವನಿಗೆ.
ಎದ್ದೋಗು ನೀನ್ ಬೇಡ, ಅಪ್ಪ ಅಂದಲ್ಲ ಹೋಗು.
ಬಾ ಮಗನೇ, ಬೇಡ ಅವರು.
ಬರು, ನೀನ್ ಒಬ್ನೇ ಸಾಕ್ ನಂಗೆ.
ನೀನಂದ್ರೆ ನಂಗೆ ಇಷ್ಟ. I love you,
hmm
I love you.
I love you ಹೇಳು.
ಚು
Go go
ಗ ಗ
ಒನ್ ಟು ತ್ರೀ ಹೇಳು.
One two one
ಹ್ಮ್ ಹ್ಮ್ three.
one two ಅಷ್ಟೇ ಬರೋದು.
one three one two three four six seven eight nine ten.
ಯಪ್ಪ, ಎಷ್ಟು ಸ್ಪೀಡಾಗಿ ಹೇಳ್ಬಿಟ್ಟ.
One hour.
ಅದ್ರಲ್ಲಿ ಮಧ್ಯ ಮಧ್ಯದಲ್ಲಿ ಅಕ್ಷರಗಳೆಲ್ಲ ಎಗ್ರೋದು. ಎ ಬಿ ಸಿ ಡಿ ಹೇಳು.
ಅಕ್ಕ A B C D E F G J K L D
ಅಯ್ಯೋ, ಮುಗ್ಸೇ ಬಿಟ್ಟ.
ಹಾ, ಏನೇನೋ ಸ್ವಲ್ಪ ತಪ್ಪ ಹೇಳ್ತಾನೆ
J R
ಹ್ಮ್
ಹೇಳ್ತಾನೆ ಗೈಸ್ ಎರಡುವರೆಗೆ. ಇವಾಗ ಏನೋ ತಪ್ಪು ಹೇಳ್ದ ಅಷ್ಟೇ.
D apple goat.
ನಿಧಾನಕ್ಕೆ ಹೇಳಿದ್ರೆ ಚೆನ್ನಾಗಿ ಹೇಳ್ತಾನೆ.
ಹ್ಮ್
ಬರಲ್ಲ ಅಂತ ಏನಿಲ್ಲ, ಬರುತ್ತೆ.
Game ಆಯ್ತು.
ಜೋರಾಗಿ ಹೇಳಕ್ ಹೋಯ್ತಾರಲ್ಲ, ಅದು ತಪ್ಪು ಹೇಳುತ್ತೆ.
ಏನ್ ಅಡುಗೆ ಮಾಡಿದ್ಯಾ ನವಿ?
ಚಿಕನ್ ಸಾರು ಐತೆ, ಅದಕ್ಕೆ ಮುದ್ದೆ ಅನ್ನ ಮಾಡ್ತೀನಿ.
ಸರಿ ಅದು ಬಾ, ಟೈಮ್ ಆಯ್ತು, ಒಂದು ಗಂಟೆ ಆಯ್ತು. ನೋಡಿ ಗೈಸ್, ನಿನ್ನೆ ಅಂತೂ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂತು. ಗಿಡಗಳಿಗೆ ನೀರು ಹಾಕೋದೇ ಬೇಡ ಇನ್ಮೇಲೆ, ಮಳೆಗಾಲ ಅಲ್ವಾ, ಚೆನ್ನಾಗಿ ಹಸಿಯಾಗಿರ್ತದೆ. ಬಾ ಖುಷಿ ಒಳಗೆ. ಹ್ಞೂ ಆಯ್ತು ಬಾ. ನಮ್ಮ ಅಜ್ಜಿಯವರು ನಿದ್ದೆ ಮಾಡ್ತಾ ಇದ್ದಾರೆ, ಮಾಡಲಿ ಚೆನ್ನಾಗಿ. ಬನ್ರಿ. ಬೆಳಗ್ಗೆ ನಮ್ಮ ಮನೇಲಿ ರೊಟ್ಟಿ ಗೈಸ್, ಅಕ್ಕಿ ರೊಟ್ಟಿ ಕಲಸಿಟ್ಟಿದ್ದಾರೆ. ನಮ್ಮ ನವಿ ಮಾತ್ರ ಅಕ್ಕಿ ರೊಟ್ಟಿನ ಕೈಯಲ್ಲಿ ಅಂದರೆ ನೀರು ಹಾಕ್ಬಿಟ್ಟು ತೊಟ್ಟೋದು ಕಲಿತೇ ಇಲ್ಲ, ಆಯಿಲ್ ಹಾಕ್ಬಿಟ್ಟು ತೊಡ್ತಾರೆ. ಈ ಕಡೆ ಹಾಲು ಕಾಯಿಸ್ಬಿಟ್ಟು ಇಟ್ಟಿದ್ದಾರೆ. ಈ ಕಡೆ ಬೆಳಗ್ಗೆ ರೊಟ್ಟಿದು ಸಾಂಬಾರೆಲ್ಲ ಮಿಕ್ಕಿದೆ, ಇವಾಗ ಕರ್ಕೊಂಬಂದು ಮಾಡಿಸ್ಕೊಂತೀನಿ ನಾನು. ನೋಡಿ ಗೈಸ್, ನಮ್ಮ ನವಿ ಇಲ್ಲಿ ಇಟ್ಟಿದ್ರಂತೆ ಆಯಿಲ್ದು, ಅದು ದೋಸೆಗೆ ಅಂತ ಮಡಿಕೊಂಡಿರ್ತಾರಲ್ಲ ರೊಟ್ಟಿಗೆ.
ದೋಸೆಗ ಇದಕ್ಕೆ ರೊಟ್ಟಿ ಹಿಂಗ್ ತೊಟ್ಟಿ ತೊಟ್ಟಿ ಹಿಂಗ ಮಾಡ್ತಿದ್ದೆ.
ನೀರ್ ಲೋಟ ಅಂದ್ಬಿಟ್ಟು ತಗೊಂಬಿಟ್ಟು.
ನೀರ್ ಲೋಟ ಅಂತೆಲ್ಲ ಗೊತ್ತಿದ್ದು ಕುಡ್ದ ನಮ್ಮಮ್ಮ.
ಖುಷಿ ಬಾಯ್ಲಿ ಕುಡ್ದಾ? ಆಯಿಲ್ ಕುಡ್ದಾ? ಥೂ, ನಿಜ ಕುಡ್ದಾ?
ಅದು ಹೇಳ್ತಾರೆ, ಯಾರ್ ಕುಡ್ದಿದ್ದು? ನಾನು. ಅಯ್ಯೋ ತಿಮ್ಮ, ಎಲ್ಲೆಲ್ಲ ಯಾಕೆ ಇಡೋಣ, ಇಲ್ಲೇ ಇಟ್ಟೈತಿ.
ನಮ್ಮ ನವಿ ಎಲ್ಲೆಲ್ಲ ಇಟ್ಬಿಟ್ಟು ಹೋಗೋದು, ಅವು ದೂರ ಇಡ್ಬೇಕು ಕೈಗೆ ಸಿಗ್ದಂಗೆ, ನೀರು ಬಿಡೋದು. ನೋಡಿ ಗೈಸ್, ಇವಾಗ ಜಸ್ಟ್ ಮಾತಾಡ್ಕೊಂಡು ಕೂತಿದ್ದು, ಅಲ್ಲೇ ಮುದ್ದೆನೇ ಮಾಡಾಕ್ಬಿಟ್ಲ ಅಜ್ಜಿಗೆ. ಇಷ್ಟೇ ದಪ್ಪ ಮುದ್ದೆ ಮಾಡ್ತಾಳೆ, ಸಣ್ಣ ಮುದ್ದೆ. ನಮಗೂ ಮುದ್ದೆ ಮಾಡಿದ್ರೆ ಆಯ್ತಿತ್ತು, ರೊಟ್ಟಿ ಇದೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಚಿಕ್ಕ ಮುದ್ದೆ ಟಕ್ ಅಂತ ಐದೇ ನಿಮಿಷ ಗೈಸ್. ಒಂದು ಕಾಲಿಗೆ ಬಂದು ಆಚೆಗೆ ಇಲ್ಲ, ಆಲ್ರೆಡಿ ಒಂದೂವರೆ. ನಮ್ಮ ಮಕ್ಳು ಇಬ್ಬರು ಕಿತ್ತಾಡ್ತಾ ಇದ್ದಾರೆ, ನಮ್ಗೆ ರೊಟ್ಟಿ ತಕ್ಕೊಡ್ತಾರೆ. ಅಣ್ಣ ತಮ್ಮದಿರು ಕುಸ್ತಿ ಬಿಡ್ಸಕ್ ಹೋಯ್ತಾರೆ ಇವಾಗ, ವಿಡಿಯೋ ನಡೀತಿರೋದ್ರಿಂದ.
ಅಜ್ಜಿ
ಯಾಕೆ ಕಿತ್ತಾಡ್ತಾ ಇದ್ದೀರಾ?
ಮುದ್ದೆ
ಏನ್ ಮಾಡ್ದ? ಜ್ಯೂಸಾ? ಬಾ ಮಾತ್ರೆ ತರಕೋ ನಾನು ನೀನು. ಅಜ್ಜಿದ್ ಮಾತ್ರೆ ಕಲೆ ಆಗೈತೆ ಗೈಸ್, ಮಾತ್ರೆ ತರ ತಿನ್ನು. ಮುದ್ದೆನಾ? ಯಾಕೆ ಮುದ್ದೆ ತಿನ್ನಕ್ಕಾಗಲ್ಲ ನಿಮ್ಗೆ? ಬತ್ತೀಯಾ ಅವನ ಅಂಗಡಿಗೆ ಹೋಗ್ ಬತ್ತೀಯಾ? ಚಡ್ಡಿ ಹಾಕಂಬ. ಏನು ಕೊಡ್ಸಲ್ಲ ಆದ್ರೆ. ಇವನಪ್ಪ ಎಷ್ಟು ಅಂದ್ರೆ ಗಲೀಜು ಅಂದ್ರೆ ನೋಡಿ ಗೈಸ್, ಆ ಸಾಂಬಾರು ಅದು ಏನೋ ಗೊತ್ತಿಲ್ಲ ಗೈಸ್, ಆ ಬಾಟ್ಲೊಳಗೆ ಹಾಕೊಂಡು ಒಂಥರ
ಹಾ
ಗಲೀಜ್ ಮಾಡ್ಕೊಂಡು ಕುಡಿತಾ ಇದ್ದಾನೆ. ಅಜ್ಜಿದು ಬಿ ಪಿ ಶುಗರ್ ಮಾತ್ರ ಖಾಲಿಯಾಗಿತ್ತು, ತಗೊಂಬಿಡೋಕೆ ಹೋಗ್ಬೇಕು. ಹ್ಞೂ ಆಯ್ತು ಆಯ್ತು, ನೀನು ಕರ್ಕೊ.
ಮಾಡ್ಲಾ ನಾನು?
ಹಾಂ ಹ್ಞೂ ತಿಮ್ಮ ಆಗುತ್ತೆ ನಿನಗೆ, ಆರೆಂಜ್ ಆಗುತ್ತಂತೆ. ಹೋಗೋಣ? ಯಾಕೆ ಮುದ್ದೆ ಅಂದರೆ ಬೇಜಾರ?
ಅಂದ್ರೆ ಬೇಜಾರಾಯ್ತು. ಮುದ್ದೆ ಅಂದ್ರೆ ಇಷ್ಟ ಆಗೋದಾಗ.
ಹಾಂ ತಿನ್ಬೇಕು, ಕಣ್ಣು ಮುಚ್ಕೊಂಡು ಸುಮ್ಮನೆ ನುಂಗ್ಬಿಟ್ಟು ಮಲ್ಕೊಂಬಿಡ್ಬೇಕು. ಮತ್ತೆ ಹೊಟ್ಟೆ ತುಂಬ ತಿನ್ನಬೇಕು, ಮಲ್ಕೋಬೇಕು. ಫ್ಯಾನ್ ಹಾಕಿ ತಂದ ಆಚೆ ಒಂದೇ ಒಂದು ಫ್ಯಾನ್ ಆಗ್ಬಿಟ್ಟು ನಮ್ಮ ಮನೇಲಿ ಹಿಂಸೆ, ರೂಮ್ಗೂ ಇಲ್ಲ ಆಯ್ತಾಗ ಹಾಲ್ಗೂ ಇಲ್ಲ ಅನ್ನಂಗೆ. ಏನಿಲ್ಲಿ ಹಾಂ ತರಕ್ಕೆ ಹೋಗ್ಬೇಕು ಇವಾಗ.
ಏ ಮಾತ್ರೆ ತಗೊಂಡವ್ನೆ.
ಅವೆರಡೇ ತಾನೇ ಮಾತ್ರ, ಇನ್ಯಾವುದು ಬೇಡ ಅಲ್ವಾ?
ಅದು ಇವಾಗ ಈಗ ಬಿಸಿಲೊಳಗೆ ಹೋಯ್ತೀಯಾ?
ಇಲ್ಲೇ ಕೆಳಗಡೆ ಹೋಗ್ಬಿಟ್ಟು ಬರ್ತೀನಿ.
ಅಲ್ಲೇ ಬರ್ತೀನಿ ಅಂತ.
ಗಾಡಿ ಇಲ್ಲ, ಗಾಡಿ ರಿಪೇರಿ ಕೊಟ್ಬಿಟ್ಟು ಬಂದಿದ್ದೀನಿ.
ಏನೇ
ಅದೇ ಇವತ್ತೇ ಇಲ್ಲ ನಾಳೆ ಕೊಡ್ತೀವಿ ಅಂತ ಹೇಳಾರೆ. ಆದರೆ ಸಂಜೆ ಫೋನ್ ಮಾಡ್ತೀವಿ, ಇಲ್ಲಾಂದ್ರೆ ನಾಳೆ ತಂದು ಕೊಡ್ತೀನಿ, ನಾಳೆ ಕೊಡ್ತಾರಂತೆ. ಇವೆರಡೇ ಮಾತ್ರ ತಾನೆ ಬಿ ಪಿ ಶುಗರ್ ಅವು, ಬೇರೆ ಇನ್ಯಾವ ಬೇಡ? ಹಾಂ
ಯಾಕೆಲ್ಲ ನಿದ್ದೆ ಮಾಡಿಲ್ಲ ಈ ಬೆಳಗ್ಗೆ ಊರಿಗೆ ಹೋಗಿ ಬಂದು.
ಅಲರ್ಜಿ ಮಾತ್ರನಾ?
ಹ್ಮ್
ಕರೆಕ್ಟಾಗಿ ಅಷ್ಟೇ ಬಂದಿದೆ ಅಂತ.
ನೋಡಿ ಗೈಸ್, ರೊಟ್ಟಿನ ತಟ್ಟೋದು ಯಾವ ಥರ ನಮ್ಮವಿ ಅಂತ, ಎಷ್ಟು ಸುಲಭವಾಗಿ ಎಷ್ಟು ಈಸಿಯಾಗಿ ತಟ್ತಾರೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟೇ ಬಿಸಿನೀರಲ್ಲಿ ಕಲಸಿಟ್ಕೊಂಡಿದ್ದಾರೆ ರೊಟ್ಟಿನ. ಚೆನ್ನಾಗಿ ನೆಂದಿರುತ್ತಲ್ಲ, ಸ್ವಲ್ಪ ಕೈಗೆ ಆಯಿಲ್ ಬೆವರು ಮಾಡ್ಕೋತಾರೆ. ಖುಷಿ, ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಮಾಡಬೇಡ ನೀನು. ಹೆಂಚು ಕಾಯಕ್ಕೆ ಇಟ್ಬಿಟ್ಟು
ಬಾಯಿಗೆ ಹಾಕಿ ಬೇಡ ಖುಷಿ. ಅದು ಬೇಕಾ ಹೇಳೋಣ.
ತೆಳ್ಳಗೆ ತೊಡ್ತಾರೆ, ಈಸಿಯಾಗಿ ತೊಡ್ತಾರೆ.
ಪೇಪರ್ ಅರ್ಧೋಗ್ಬಿಟ್ಟೈತಿ ಇದು, ಅದಕ್ಕೆ ಮಧ್ಯದಲ್ಲಿ ಅರ್ಧೋಯ್ತೈತಿ.
ಹಾಂ ಹಂಗಾದ್ರೆ ಹಂಗಾದ್ರೆ ಬ್ಯಾಲೆನ್ಸ್ ಮಾಡ್ತಾರೆ. ಈ ಪೇಪರ್ ತಗೊಂಡೆಲ್ಲ ನಾಲ್ಕೈದು ವರ್ಷ ಆಯಿತು ಅನ್ಸುತ್ತೆ.
ನಿಮ್ಮ ಮನೆಗೆ ಬಂದಾಗ ತಗೊಂಡಿದ್ದು ಹೊಸ್ರಲ್ಲಿ ಒಬ್ಬಿಟ್ಟು ನನ್ನ ಶ್ರೀಮಂತದಲ್ಲಿ ಅದು ಇದು ಎಲ್ಲ ತೊಟ್ಟೈತೆ ನಮ್ಮಮ್ಮ.
ಹ್ಞೂ ಅಂದರೆ ಇದು ಮಡ್ಚಿ ಮಡ್ಚಿನೇ ಅರ್ಧ ಅದು ಓ ಕಟ್ಟಾಗ್ಬಿಟ್ಟೈತೆ ಸೆಂಟ್ರಲ್ಲಿ.
ಹ್ಮ್ ಇಲ್ಲ, ಮಡ್ಚ್ ಕಟ್ಟಾಗಿಲ್ಲ. ಇದ್ರ ಮೇಲೆ ಬಾರ ಇಟ್ಟಿದ್ದೆ, ಹಿಂಗ್ ಮಡ್ಚ್ಬಿಟ್ಟು ಹಿಂಗ್ ಬಾರ ಇಟ್ಟಿದ್ರಲ್ಲ, ಅವಾಗ ಹಿಂಗ್ ಎಳ್ಕೊಳ್ಳೋದು, ಹಿಂಗೆ ಹಿಂಗ ಮಡ್ಚ್ಕೊಂಡು ಕಟ್ಟಾಗಿರೋದು.
ಹಾಂ ಹಾಂ ಇವಾಗ ಚಿಂತೆ ಇಲ್ಲ, ಯಾಕೆಂದರೆ ಇದನ್ನೇ ತೆಗೆದು ಅದ್ರ ಮೇಲೆ ಹಾಕ್ಬೋದು.
ಮುದ್ದೆ
ಹಂಗೆ
ಇದೇನ್ ಸಿಹಿ ಅಲ್ಲ ಪೇಪರ್
ಹಾ
ಪೇಪರ್ ಸಿಯಲ್ವಲ್ಲ,
ಒಂಚೂರ ಏ
ನೋಡಿ, ಇಲ್ಲಿ ಅರ್ಧೋಗೈತಲ್ಲ, ಹೊರ್ಗಡೆಗೆ ಎಲ್ಲ
ಆಚೆ ಬಂದೈತೆ.
ಒಂಚೂರ.
ಬಂದೈತೆ.
ಈಸಿ ರೊಟ್ಟಿ.
ಇಲ್ಲಿ ಫುಲ್ ಹೋಗ್ಬಿಟ್ಟೈತಿ.
ಹ್ಞೂ ಬೇರೆ ತಗೋಬೇಕು.
ಹೊಸ ತಗೋಬೇಕು, ರೌಂಡಾಗಿರುತ್ತಲ್ಲ ಅದು ತಗೋಬೇಕು.
ಹ್ಞೂ ನೋಡಿ ಗೈಸ್, ಎರಡೇ ನಿಮಿಷ ರೊಟ್ಟಿ ತೊಟ್ಟೋದು ಕೆಲಸ.
ಎಷ್ಟ್ ಬೇಕು ಹೇಳಿ, ನಾವು ಅನ್ನ ಐತೆ ಅನ್ನ ತಿಂತೀವಿ.
ಎರಡೇ ಸಾಕು ನಮ್ಗೆ, ಎರಡೇ ಸಾಕು. ಇವಾಗಿನ ತಿಂದಿದ್ದೆ ಗೈಸ್, ನಿದ್ದೆ ಮಾಡಿದ್ದೆ. ಇವಾಗ ಎರಡು ತಿಂದು ಸ್ವಲ್ಪ ಮಾಡ್ಕೋಬೇಕಿತ್ತು.
ಇನ್ನೂ ಅಷ್ಟು ಬೇಕೈತಲ್ಲ ನಮ್ಮದು.
ಒಂದೊಂದ್ಸಲ ಚೆನ್ನಾಗಿ ತಿಂತಾರೆ ಗೈಸ್ ರೊಟ್ಟಿನ, ಒಂದೊಂದ್ಸಲ ತಿನ್ನಲ್ಲ.
ಹ್ಞೂ ಬೇಸಿಗೆ ಅಲ್ವಾ ಗೈಸ್, ಜಾಸ್ತಿ ದಿನ ನೀರು ಜಾಸ್ತಿ ಕುಡಿಸ್ಬಿಡುತ್ತೆ.
ಬೇಸಿಗೆಲೂ ತಿಂತಾರೆ ಚೆನ್ನಾಗೇನೆ, ಇವತ್ತು ತಿಂದಿಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ.
ಇಲ್ಲ, ಮೂರು ರೊಟ್ಟಿ ತಿಂದಿದ್ದೀನಿ, ಮೂರು ರೊಟ್ಟಿ ತಿಂದಿದ್ದೀನಿ.
ಸಾರು ತಿಂದ್ರ ಮತ್ತೆ ಅಲ್ಲ ಅರ್ಧ ಐತೆ.
ಅದು ಗೊತ್ತಿಲ್ಲ ನೀನು ಎಷ್ಟು ರೊಟ್ಟಿ ಮೂರು ತಿಂದಿದ್ದೀನಿ ಗೈಸ್. ಇನ್ನೆಷ್ಟು ತಿನ್ನೋಕ್ಕಾಗುತ್ತೆ?
ಜೂನ್ ಜೂನ್ ಬೆಳಗ್ಗೆ ಸ್ವಲ್ಪ.
ಹಾಂ, ದೇವ್ಗೊಂದು. ಹ್ಞೂ ಅಜ್ಜಿದು ಮುದ್ದೆ ತಿಂದಾಯ್ತು, ಮೊಸರಲ್ಲಿ ತಿಂತಾರಂತೆ ಅವರು. ಕೊಡ್ಲ ಮೊಸರಾ? ನೋಡಿ ಗೈಸ್, ನಿದ್ದೆ ಮಾಡಿದ್ದು ಬಂದ್ಬಿಟ್ಟು ಇವಾಗ ನಮ್ಮ ಮಕ್ಳಿಬ್ರು ಅಲ್ಲೊಂದು ಜೇನುಹುಳ ಬಿದ್ದೈತೆ ಸತ್ತೋಗಿ, ಅದ್ರ ಜೊತೆ ಏನು ಆಟ ಆಡ್ತಾ ಇದ್ದಾರೆ ಇಬ್ರು ಅಂತೀರ. ಅದಕ್ಕೆ ಚುಚ್ಚೋದಂತೆ, ಅದು ಚುಚ್ಚಿದಾಗ ಮೇಲೆ ಆರೆ ಆರುತ್ತಲ್ಲ ಒಂಚೂರು, ಸತ್ತೋಗೈತೆ ಆಲ್ರೆಡಿ. ಹಿಂಗೆ ಅಳ್ಳಾಡುತ್ತಲ್ವ, ಕಡಿತ ಚುಚ್ತಾ ಇದ್ರೆ ಅಳ್ಳಾಡುತ್ತೆ, ಅದಕ್ಕೆ ಎದ್ರಿಕೊಂಡು ಎದ್ರಿಕೊಂಡು ಓಡೋಗೋದು. ನೋಡಿ ಈಗ ಅದು ಕಚ್ಚುತ್ತೆ ಅಂತ ಹೆಂಗೆ ಗೊತ್ತು ಇವ್ರಿಗೆ. ನೋಡಿ ಅವನು ಅವನು ಏನು ಮಾಡಲ್ಲ ಬಾ ಮಗನೇ, ಏನು ಮಾಡಲ್ಲ ಬಾ, ಬಾ ಕಚ್ಚಲ್ಲ ಬಾ. ಕೈಯಲ್ಲಿ ಇಟ್ಕೋ, ಕೈಯಲ್ಲಿ ಇಟ್ಕೊಳ್ಳಿ, ತಗೊಂಬ ಇಲ್ಲಿಗೆ ತಗೊಂಬ, ಕೈಯಲ್ಲಿ ತಗೊಂಬ ಮಗನೇ. ಏನು ಮಾಡುತ್ತದು? ಜಿರ್ಲೆನಾ? ಜಿರ್ಲೆ ಅಲ್ಲ ಅದು, ಜೇನುಳ. ನೋಡು ಕೇಳಿಕ್ ಮುಡುಗು, ಏನು ಮಾಡಲ್ಲ ಅದು. ನೋಡಿ ನೋಡಿ ಎದುರಿಸೋದು ಅವನಿಗೆ, ಎಂಥ ಕಳ್ಳ ಅಂತೀರಾ. ಬೀಳ್ತಿದೀವ, ಬೀಳ್ತೀಯಾ? ಬೀಳ್ತೀರಾ? ಬೇಡ ಬನ್ನಿ, ಬೇಡ ಬನ್ನಿ, ಸಾಕು ಸಾಕು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಸಾಕು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಕೆಳಗಡೆ. ಬೇಡ ಏಯ್, ನಾನು ನಿನ್ಗೆ ಹಾಕ್ಬಿಡ್ತೀನಿ ಇವಾಗ. ನೋಡಿ ಗೈಸ್, ನನಗೆ ಎದುರಿಸಕ್ ಗೊತ್ತಾನಲ್ಲ ಇವ್ನು ಖುಷಿ. ಸುಮ್ಮನೆ ಏನು ಮಾಡ್ತಾನೆ ನೋಡೋಣ. ಕೊಡೋ ಕೊಡೋ, ಹಾಕಣ ಹಾಕೋಣ, ಕೊಡೋಲ್ಲ ಅವನಿಗೆ. ಖುಷಿಗೆ ಹಾಕು, ಓಡೋಗಿ. ಕೊಡಿಲಿ ಕೊಡಿಲಿ, ನನಗೆ ಕೊಡಿಲಿ. ನೋಡಿದ್ರ ಗೈಸ್, ಮಕ್ಕಳಂದ್ರೆ ಹಿಂಗೆ ಆಟ ಆಡ್ತಾ ಇರ್ತಾರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಬಾಯ್ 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 ಮಾಡೋದಿವ, ಬಾಯ್ ಮಾಡು, ಬಾಯ್ ಬಾಯ್. ಅದೇನು ಮಾಡಲ್ಲ, ಬಾಯ್ ಮಾಡ. ಬಾಯ್ ಖುಷಿ, ಬಾಯ್. ಹಾಕ್ಬೇಕಂತ ಹಾಕು, ಬೇಡ ಸುಮ್ಮನಿರು. ಬಾಯ್ ಖುಷಿ, ಬಾಯ್ ಬಾಯ್. ಮಾಡಲ್ವ ಬಾಯ್ನಾ? ಓ, ಅವ್ರು ನಿನಗೆ ಐಸ್ ಕ್ರೀಮ್ ಕೊಡಲ್ಲ ಅಂತೆ.
Bye.
<laughs> Ice cream ಹೇಳ್ತಂಗೆ ಬಾಯ್. ಜ್ಯೂಸ್ ಬೇಕಾ ಚಾಕಿ? ಬಾಯ್ ಬಾಯ್.
Bye.